ಡೌ ಏನುಡ ಇದು? ಅಯ್ಯೋ, ನಾಳೆ ಕೋಳಿ ಅಂಗಡಿ ಮಟನ್ ಅಂಗಡಿ ಏನು ತೆಗಿಯಕ್ಕಿಲ್ಲ ಕಣೋಡು. ಅದು ಅಲ್ದನೆ ನಮ್ಮ ಬಾಟ್ಲಿ ಸಿಗಕ್ಕಿಲ್ಲ ಕಲೋ.
ಅಲ್ಕನುಡ ಅಲ್ಲ, ಅಯ್ಯೋ ಪ್ರತಿ ವರ್ಷನೂ ಮಾಡೋದು ಇದ್ದೇ ಇರ್ತೈತಿ ನಮ್ಮದು. ನಮ್ಮದೆಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡಬೇಕು ಕಪ್ಪ. ಅಯ್ಯೋ ಅದಕ್ಕೆಲ್ಲ ನಮಗೂ ಒಂಚೂರು ಅವಕಾಶ ಕೊಟ್ಟಿದ್ರೆ ಏನೋ ಒಂಚೂರು ಚೆನ್ನಾಗಿರ್ತಿತ್ತು. ಮನೇಲಿ ನಮ್ಮ ಹಳ್ಳಿ ಪಳ್ಳಿಲಿ ಎಲ್ಲಪ್ಪ ತೆಗ್ದಿಟ್ಕೊಂಡು ಏ ಅದೇನು ಚಂದ್ವ? ಇಲ್ಲ ನಾ ಹಟ್ಟಿಲಿರೋರು ಸಾಕೊಂಡಿರೋರು ಆದರೆ ಸರಿ, ಸಾಕೊಂಡಿಲ್ದಿರೋರು ಎಲ್ಗೋದರು? ಅಯ್ಯೋ ಹೋಗುಡ, ಇದು ಭಾರಿ ಅನ್ಯಾಯಪ್ಪ.
ಯಾ ಚಿಕನ್ ಮಟನು ಬ್ಯಾರೆ ವ್ಯವಸ್ಥೆ ಮಾಡ್ಕೊಂಡ್ರಾಯ್ತು. ನಮ್ಮ ಮನೇಲಿ ಇಲ್ವಾ ಫ್ರಿಜ್ಜು, ಅದು ತಕೊಂಬಂದು ಇಟ್ರಾಯ್ತು. ಆಮೇಲೆ ಇಟ್ಟುಬಿಟ್ಟು ಹೊತ್ತಿಗೆ ಬೆಳಗ್ಗೆ ಅದು ಇದು ಅಂತ ಪೂಜೆ ಗೀಜೆ ಆದ್ಮೇಲೆ ತಗೊಂಡೋಗಿ ಮಾಡಿದ್ರಾಯ್ತು ತಕೊಬಿಡ.
ಹಾಂ ಬಿಡಪ್ಪ ನೀನು ಬಿಡಪ್ಪ. ಅಲ್ಲ ಕಣಪ್ಪ, ಏನೋ ನಿನ್ನ ವ್ಯವಸ್ಥೆ ನೋಡ್ಕತೀಯೆ. ನಮ್ಮ ಮನೇಲಿ ಫ್ರಿಜ್ಜೂ ಇಲ್ಲ, ಎಂಥದೂ ಇಲ್ಲ. ನಾನಿಲ್ಲಿ ಇದರಲ್ಲೇ ಇಟ್ಕೊಳಕದ್ದು. ಏ ಸುಮ್ಕ ನೋಡ, ಊರಲ್ಲಿರೋರ್ಗೆಲ್ಲ ನೀನು ಎಲ್ಲನ ಬರ್ರಿ ನಮ್ಮ ಮನೇಲಿ ಫ್ರಿಜ್ ಐತೆ, ಬರ್ರಿ ನಮ್ಮ ಮನೇಲಿ ಫ್ರಿಜ್ ಐತೆ ಅಂತ ಹೇಳ್ಬಿಟ್ಟು ಇಡಕ್ಕದ್ದ ತಲೆಗಿಲೆ ಕೆಟ್ಟಿರೋ ಥರ ಮಾತಾಡ್ಬಿಡ್ಕ ನೋಡ.
ಆ, ಬಿಡು, ನಿನ್ನೊಬ್ಬನ ಮನೆಯಿಂದ ನಾನು ಈಸ್ಕೊಂಡು ಇಕ್ಕಂತೀನಿ, ನೀನೇನು ತಲೆಗಿಲೆ ಕೆಡ್ಸ್ಕೊಬೇಡ. ಇನ್ನೇನು ಮತ್ತೆ ನಿಮ್ಮ ಮನೇಲೂ ಕೋಳಿ ಸಾಕಿಲ್ಲ. ಅಲ್ಲಿ ನಮ್ಮ ಇವನು ಅವನು ಯಾರು ಇವ ಶಿವಕುಮಾರ, ಆ ಶಿವಕುಮಾರ ಅವನೆಲ್ಲ ನೋಡು, ಶಿವಕುಮಾರ ಹೆಂಗಿದ್ರು ಅವ ಇದು ಕಡಿತಾನೆ, ಮರಿ ಕಡಿತಾನೆ. ಗುಡ್ಡ ಮಾಂಸನಕ್ಕೆ ಹೇಳ್ತೀನಿ ತಕೋ, ಇಲ್ಲ ಅಂದರೆ ಚಿಕನ್ ಮಾತ್ರ ನೋಡು ಏನು ಎಲ್ಲರ ಮನೇಲೂ ಅಯ್ಯೋ ನಮಗೆ ಸಾಕಕ್ಕಿಲ್ಲ, ಅಯ್ಯೋ ನಮಗೆ ಸಾಕಕ್ಕಿಲ್ಲ. ಆ ಬೋರಮ್ಮಜ್ಜಿನ ಕೇಳೋದಕ್ಕೆ ಅಯ್ಯೋ ಹೋಗಲ್ಲ, ಹೋಗು ಇವಾಗಲೇ ತೆಗ್ದು ಇಟ್ಕೋವಲ್ಲ, ನಿಮ್ಮ ಮನೇಲಿ ಇಲ್ಲ ಕಮ್ಮಿ ಫ್ರಿಜ್ಜು ಇಲ್ವಾ, ತಗೊಂಡೋಗಿ ಇಟ್ಕೋ, ಏನೋ ಆಗಕ್ಕಿಲ್ಲ ಹಂಗೆ ಹಿಂಗೆ ಅಂತ ಮಕ ತುಂಬ ಉಗಿದ್ಬಿಟ್ಲು ಕಣಣ. ಅಯ್ಯೋ ಸುಮ್ಕಿರು.
ಆಗಳ ಆಲೆ ಇವರಿಬ್ರು ಬಂದ್ಬಿಟ್ಟಿರೋದ, ಹಾಂ ನನ್ನನ್ನು ಬಿಟ್ಬಿಟ್ಟು ಏನ್ರಪ್ಪ ಮಾಡ್ತಿದ್ರಿ?
ಓ ನೀನು ಬಂದುಡ ದೋ, ಈ ನಾಳೆ ಚಿಕನು ಮಟನು ನಮ್ಮ ಬಾಟ್ಲಿ ಏನು ಸಿಗೋಕಿಲ್ಲ ಕನ್ನಡ ಗೊತ್ತಲಾ?
ಏ ಅದಕ್ಕೆ ಅಲ್ವೇ ಈ ಅಂಗಡಿ ಗೋಪಾಲಣ್ಣ ಅವನಾಲೆ ಪ್ಯಾಟೆಗೆ ಹೋಗಿ ದೊಡ್ಡ ದೊಡ್ಡ ಬಾಟ್ಲು ಹಳ್ಳೀಲಿ ಏನೇನು ಕುಡಿತಾರ ಅದನ್ನೆಲ್ಲ ತರ್ಸಿಕ್ಕವನೆ. ಆದರೆ ಒಂದು ಡಬಲ್ ಹೇಳ್ತಾವನಲ್ಲ ಇವನು, ಸರಿಯೇ? ಅದಕ್ಕೆ ನೋಡು, ನೀವೇನು ತಲೆ ಕೆಡ್ಸ್ಕೊಬೇಡಿ, ಪ್ಯಾಟೆಗೆ ಹೋಗಿ ನಾನೇ ತಗೊಬತ್ತೀನಿ. ಏನು ಇವ್ರ ಅಂಗಡೀಲಿ ಏನು ಇರೋದು ಇಷ್ಟಕ್ಕೆ, ಅದಕ್ಕೇ ಇನ್ನೊಂದು ಅರವತ್ತು ರೂಪಾಯಿ ಜಾಸ್ತಿ ಮಾಡ್ತಾವನೆ. ಹಾಂ ಸರಿ ಬಿಡು, ಇವನು ಇವನು ಒಳ್ಳೆ ದುಡ್ಡು ಮಾಡ್ಕೊತಾವನೆ ತಕೋ. ಅದು ಬೇರೆ ಹಬ್ಬದ ದಿನ ಎಲ್ಲ ಆರಾಮಾಗೆ ಪಿತೃಪಕ್ಷ ಅಂತ ಹೇಳಿ ಅದು ಇದು ಅಂತ ಗಪ್ ಮಾಡಿರ್ತಾರೆ ಮನೇಲಿ. ನಿನ್ನ ಜೊತೆಗೆ ಕುಡಿಯೋಕೆ ಬೇಡವೇ, ನಂಚ್ಕೊಳಕ್ಕಿರುತ್ತೆ. ಕುಡಿಯೋಕ್ಕಿಲ್ದಾದ್ರೆ ಏನು ಚೆನ್ನಾಗಿದ್ದು?
ಏನ ಹಂಗ್ ಮಾಡೋಣ ಅವನು? ಏನ್ ಇವತ್ತೇ ಮಾಡೋಣ ಏನು? ಒಂದ್ ಬಾಟ್ಲಿಗೆ ಅರವತ್ತು ರೂಪಾಯಿ? ಅವ್ವ, ಏನ್ ಮನೆ ದೋಚ್ಬೇಕು ಅಂತ ಏನಾದ್ರು ಮಾಡ್ಕೊಂಡಿದ್ದೇನ?
ಏ ಇವತ್ತು ತಗೊಂಡ್ರೆ ಇಪ್ಪತ್ತು ರೂಪಾಯಿ ಜಾಸ್ತಿ, ನಾಳೆ ತಗೊಂಡ್ರೆ ಅರವತ್ತು ರೂಪಾಯಿ ಜಾಸ್ತಿ. ಅದಕ್ಕೆ ನಂಗೆ ಇಪ್ಪತ್ತು ರೂಪಾಯಿನೂ ಬೇಡ, ಅರವತ್ತು ರೂಪಾಯಿನೂ ಬೇಡ. ಹೋಗಿ ಪ್ಯಾಟೆಲಿ ಇನ್ನು ಮಾಮೂಲಿ ಏನು ದುಡ್ಡು ಇರ್ತಿತ್ತು ಅದೇ ದುಡ್ಡನಾಗ ಇವತ್ತು ಕೊಡ್ತಾರೆ, ಹೋಗಿ ಅದನ್ನ ಈಸ್ಕೊಂಬತ್ತೀನಿ ಬಿಡು.
ಇರ್ಲ ಮಾಡ್ತೀನಿ. ಲವ್ ಮಂಜ, ಲವ್ ಮಂಜ.
ಏ ಬಿಡೋಣ, ಅವ್ರವ್ರ ಇಷ್ಟ, ತಗೊಳ್ಳೋರ್ ಇಷ್ಟ, ಈಸ್ಕೊಳ್ಳೋರ್ ಇಷ್ಟ, ನಮ್ಗೆ ಹಾಕ್ಬೇಕು.
ಅಂದ್ರೂ ಹಳ್ಳಿಲಿ ಈ ಪಾರ್ಟಿ ಅನ್ಯಾಯ. ಅಯ್ಯೋಯ್ಯೋಯ್ಯೋಯ್ಯೋಯ್ಯೋ, ಅದು ನಾವು ನಾವಿರೋದ್ರಿಂದ ಅವರು ಹಾ ನಮ್ಮಂತ ಕುಡುಕ್ರು ಇರ್ಬೇಕಾದ್ರೆ ಅವ್ರಿಗೆ ದುಡ್ಡು ಆಯ್ತಿರೋದಕ್ಕೆಲ್ಲ ಸುಮ್ಕಿರ್ಲಲ್ಲ. ಇವ್ರು ಬೇರೆ ಹಾ ದಿನ ದಿನದ ದಿನ ದಿನದಿಂದ ರೇಟ್ ಜಾಸ್ತಿ ಮಾಡ್ತಾವ್ರೆ. ಅದ್ರಲ್ಲಿ ಬೇರೆ ಇಂಥವ್ರು ಇನ್ನೂ ಹೊಸ ಜಾಸ್ತಿ ಮಾಡ್ಬಿಟ್ರೆ ನಾವ್ ಎಲ್ಲಿಗೆ ಹೋಗೋದು, ಎಲ್ಲಿಗ್ಲ ಹೋಗೋದು? ಏನ್ರಪ್ಪ ಮಾಡ್ತಿದ್ದೀರಾ? ಓಹೋ ಅಜೋ ಬಂದ ನೀನುವೇ? ಇನ್ನೇನಪ್ಪ ಮಾಡೋದು, ನಾಳೆ ಬೇರೆ ನಮ್ಮಪ್ಪ ನಮ್ಮವ್ವ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಅವರಂತೆ ಇವ್ರಂತೆ ಎಲ್ರಿಗೂ ಎಡೆ ಇಕ್ಬೇಕಲ್ಲ, ಮತ್ತೆ ಎಡೆಗೂ ಬಾಟ್ಲಿ ಇಡ್ಬೇಕಲ್ಲಪ್ಪ, ಅದಕ್ಕೆ ಬಂದು ನೋಡು ಬಾಟ್ಲಿ ತಗೊಂಡು ಹೋಗುಮ ಅಂತ ಹೇಳಿ. ಯಾಕೆ ನಿಂಗ್ ಬೇಡೇನು?
ಏಯ್ ಸುಮ್ಕಿರ್ಲ, ಸರಿಯಾಗಿದೆಯೇ. ಆಮೇಲೆ ಏನಿಲ್ಲ, ಪುಟ್ಟವ ಬಂದು ನಿನ್ನ ಒಳಕಲ್ಲೆಲ್ಲ ಹಾಕಿ ರುಬ್ಬಿದ್ರು ರುಬ್ಬಿಡ್ತಾಳೆ.
ಆಡ್ಸ್ತದ ಕಂಡ್ಲ ನಿಂಗುವೆ. ನಾನು ಏನ್ ನಿಮ್ಮಂಗೆ ಕುಡುಕ್ರ ಏನು? ಹಾ ಏನಪ್ಪ ಹಿಂಗೆ ಪಿತೃಪಕ್ಷದಲ್ಲಿ ಯಾವಾಗ್ಲೂ ಆ ಹಬ್ಬ ಅಮಾಸೆ ಹುಣ್ಮೆ ಬಂದಂಗೆ ಕುಡ್ಕೋತೀನಿ, ಅದನ್ನು ಏನ ಭಯಭಕ್ತಿಯಿಂದ ತಗತೀನಿ. ಏನ್ ನಿಮ್ಮಂಗೆ ರಾಜಾರೋಷವಾಗಿ ಕುಡಿಯೋಕದ್ದ ನಾನು? ನಿಮ್ಮಷ್ಟು ಪುಣ್ಯ ಮಾಡಿಲ್ಲ ಬುಡ್ರಪ್ಪ, ಈ ಯಾಕೆ ಹೇಳ್ತೀಯ ನನ್ನ? ಬುಡಪ್ಪ, ನೀನು ಸಾಮಾನ್ಯದವನಲ್ಲ ನಂಗೊತ್ತು. ಹಾ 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 ಕುಡಿಯಲ್ಲ ಕುಡಿಯಲ್ಲ ಅಂದ್ಬಿಟ್ಟು ಅವ್ರ ಇವ್ರ ಹತ್ರ ತರ್ಸ್ಕೊಂಡು ಗದ್ದೆ ಮೇಲೆ ಚೆನ್ನಾಗೆ ಹೊಟ್ಟೆ ತುಂಬ ಕುಡ್ಕತೀಯ, ಏನು ಕಾಣ ಅನ್ಕೊಬಿಟ್ಟವನ ಅಜ್ಜ.
ಸುಮ್ಕಿರ್ಲ, ಅದ್ ಯಾಕ್ತಾನೆ ಅವ ಏನು ಕೆಣಕ್ತಿದ್ಯೆ? ಆಮೇಲೆ ಏನಿಲ್ಲ, ನಮ್ಮ ಹೆಂಡ್ತಿದ್ದೀರ್ಗ ಹಾಕೊಟ್ಬಿಟ್ರೆ ನಮ್ಮನ್ನು ಹಾಕೊಂಡು ರುಬ್ಗಿಬಿಟ್ಟರು.
ಇದನ್ ಬೇಕಾದ್ರೆ ಒಪ್ಕೋತೀನಿ. ಹಾ ಹೇಳಿದ್ರು ಹೇಳ್ಬಿಡ್ತಾನೆ ಈ ಅಜ್ಜ, ಸುಮ್ನೀರು. ಯಾ ಮಂಜ, ಲೋ ಮಂಜ, ಏನ್ಲ ನಿನ್ ಕಿವಿ ಕೇಳಿಸ್ತಾ ಇಲ್ವಲ್ಲ?
ಏ ಬಂದೆ ಕಣಣ್ಣ, ಬಂದೆ ಬಂದೆ. ಹೇಳಣ್ಣ ಏನಣ್ಣ?
ಏನ್ಲ ಅಲ್ಲೇ ನಿಂತ್ಕೊಂಡು ಜೋರಾಗೆ ಹರ್ಚ್ಕೋತಿದ್ದಿಲ್ಲ ಬಾಲ ಮುಂದಕ್ಕೆ?
ಏ ಹಂಗಲ್ಲ ಕಣಣ್ಣ, ಅಂಗಡಿಲಿ ಸಾನೆ ಕೆಲಸ ಐತೆ, ಗಿರಾಕಿಗಳು ಬೇರೆ ಜಾಸ್ತಿ ಅವ್ರೆ. ನಮ್ಮ ಓನರ್ ನೋಡಿದ್ರೆ ಆಮೇಲೆ ಏನಿಲ್ಲ ನನ್ನ ಹೋಗ್ಲಲ್ಲ ಒಟ್ಟಿಗೆ ತಕ್ಕೆ ಕೆಮ್ಮೆ ನೋಡಲ್ಲ, ಮತ್ತೆ ಇಲ್ಲಿಗೆ ಯಾಕೆ ಬಂದಿದ್ದಿಲ್ಲ ಹಂಗೆ ಹಿಂಗಿಂತ ಮಕ್ಕು ಕೂಗಿತಾನೆ.
ನಿಮ್ಮ ಓನರ್ ಮಾತ್ರ ಬಲೆ ಉದ್ಧಾರ ಮಾಡ್ಕೊತಾನೇನಿಲ್ಲ. ಏನ್ಲ ಬಾಟ್ಲಿಗೆ ಇವತ್ತು ಇಪ್ಪತ್ತು ರೂಪಾಯಿ ಅಂತೆ, ನಾಳೆ ಆದ್ರೆ ಅರವತ್ತು ರೂಪಾಯಿ ಅಂತ?
ಓ ಅವರು ತಕೊಂಬಂದು ಹಿಂಗೆ ಹಿಂಗೆ ಹೆಂಗೋ ಹಂಗೆ ಹಿಂಗೆ ಅನ್ಕೊಂಡು ಮಾಡ್ಕೊಂಡು ಇಟ್ಕೊಂಡಿರ್ತಾರಪ್ಪ. ಹಾ ಒಟ್ಟಿಗೆ ತಗೋತಾರೆ, ಲಾಭ ಮಾಡ್ಕೊಳ್ಳೋರು ಹಿಂಗೆ ಮಾಡ್ಕೊತಾರೆ ಕದ್ದು ಮುಚ್ಚಿ ವ್ಯವಹಾರಗಳ. ಇನ್ನೇನು ಮಾಡಕದ್ದು? ಹಾಂ ಇಲ್ಲ ಮನೇಲಾರು ತರ್ಸ್ಕೊತಾರೆ, ಹಿಂಗೆ ನಮ್ಮ ಅಂಗಡಿಲಾದ್ರೂ ತರ್ಸ್ಕೊತಾರೆ, ಇನ್ನೇನು ಮಾಡಕದ್ದು? ನಾಳೆ ಅಂತೂ ತೆಗಿಯಂಗಿಲ್ಲ. ಅವ್ರ ಇವ್ರ ಮನೆ ಹತ್ರ ಇಲ್ಲ ಅಂದ್ರೆ ಫ್ರೆಂಡ್ಗಳಿಗೆಲ್ಲನೂ ಇವಾಗಲೇ ಒಂದೊಂಚೂರು ನೋಡಿ ಮಾಡಿ ಕೊಟ್ಬಿಡ್ತಾರೆ. ಅದೆಲ್ಲ ಹೇಳಕದ್ದಣು, ನಿಮಗೂ ಹೇಳಿ ಬೇಕಾರೆ ಹೆಚ್ಚು ಕಮ್ಮಿ ಮಾಡಿಸ್ತೀನಿ. ಅರವತ್ತು ರೂಪಾಯಿ ಇದ್ದಿದ್ದ ಬೇಕಾದ್ರೆ ನಾಳೆಗೆ ಅಂದರೆ ಒಂದು ನಲ್ವತ್ತು ರೂಪಾಯಿ ಮಾಡ್ಕೊಡ್ತೀರಿ.
ಅಯ್ಯ ನೀನು ಬಾಯಿಗಿಟ್ಟು ಹಾಕದ್ದೆ. ಆ ಏನೋಡ ನೀನು, ಆ ನನಗೇನೆ ನಲ್ವತ್ತು ರೂಪಾಯಿ ಮಾಡ್ಕೊಟ್ಟಿಯ? ಹೋಗಲೇ ಓಲ, ಅದೇನು ಒಳಗಡೆ ಕೆಲಸ ಮಾಡ್ಕೋತಿದ್ದಿಲ್ಲ, ಹೋಗು. ಹಾಂ ಇವನೇ ಇಲ್ವಾ ಮಾಡಿಸ್ಕೊತೀನಿ. ಹಾಂ ಬತ್ತೀನ ನಾವು ಇನ್ನೊಂದ್ಸಲಿ ನಿಮ್ಮ ಅಂಗಡಿ ತಕೆ. ಏನೋ ಇಲ್ಲಿರೋರ್ಗೆ ಹಿಂಗೆ ನಲ್ವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಂತ ಹಾಂ ಹೆಚ್ಚು ಕಮ್ಮಿ ಮಾಡಿರ, ಹೆಚ್ಚು ಕಮ್ಮಿ. ಓಲ ಒಳಗಡೆ ಏನು ಕೇಮ ನೋಡ್ತಿದ್ದಿಲ್ಲ, ಹೋಗಿ ನೋಡೋಗು.
ಅಣ್ಣ ನಾನೇನಣ್ಣ ಹೇಳ್ದೆ, ನಾನು ಕಡಿಮೆ ಮಾಡಿಸ್ಕೊಡ್ತೀನಿ ಅಂದ್ರೆ ನನಗೆ ಬೈತಿದ್ಯಲ್ಲ.
ಇಲ್ಲ ಮತ್ತೆ ಇನ್ನೊಂದ್ಸಲಿ ಬಂದವ್ ನಾವು ಈ ಕಡೆ ಅಂಗಡಿಗೂ ಬರಕಿಲ್ಲ ಏನು ಬರಕಿಲ್ಲ ಕಂಡ್ರಲ್ಲ, ನಿಮ್ಮ ಓನರ್ಗೆ ಸರಿಯಾಗಿ ಮಾಡ್ತೀನಿ ತಡಿ. ಆ ಅವ್ನು ಏನು ಅನ್ಕೊಂಡಿದ್ನು, ನ್ಯಾವ ನ್ಯಾವಾಗ ಮಾಡೋದು ಬಿಟ್ಬಿಟ್ಟು ಏನೋ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಮಾಡ್ತಾರೆ. ನಿಮ್ಮ ಬಾಯಿಗಿಟ್ಟಾಕೋರ ಇಪ್ಪತ್ತು ರೂಪಾಯಿ ನಲ್ವತ್ತು ರೂಪಾಯಿ ಮಾಡ್ತೀನಿ ಅಂತೀರಲ್ಲ, ಸರಿಯಾ?
ತೋ ಮಜಾ ಹೊಲ ನೀವು ಒಳಕ್ಕೆ. ಹಾಂ ಆಮೇಲೆ ಏನಿಲ್ಲ, ಆಮೇಲೆ ನಿಮ್ಮ ಓನರ್ ಮೇಲಿರೋ ಕೋಪ ಎಲ್ಲ ತೆಗ್ದು ನಿನ್ನ ಮೇಲೆ ಬಿಟ್ಬಿಟ್ಟು ಹೋಗಪ್ಪ, ನೀನು ಕೆಲಸ ನೋಡ್ಕೋಗಪ್ಪ.
ಏ ಮಾಡೋಕ್ಕೇನು ಕೆಲಸ ಇಲ್ಲ ಇವಕ್ಕೆ, ಸುಮ್ಮನೆ ಕೆಲಸ ಮಾಡ್ತಿರೋರ್ನ ಕರೆದು ಬಿಡ್ತಾರೆ. ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನಿ ನಾನು ಒಂದು ಇಪ್ಪತ್ತು ರೂಪಾಯಿ ತಗೊಳಮ್ಮ ಅಂತ ಯೋಚನೆ ಮಾಡ್ತಿದ್ರೆ ಇವನಪ್ಪ ಐಡಿಯಾ ಕೊಟ್ಟವನೇ ನಾನು, ಹಾಂ ಅವನು ಮಾಡ್ತಾನಂತೆ. ಮಾಡ್ಕೊಳ್ರಿ ಹೆಂಗಾರ ತಗೊಳ್ರಿ, ನಂಗೆ ಯಾಕೆ ಬರುದಿಲ್ಲ ಅಂದರೆ ನಾನೇನು ಮಾಡ್ಕೋದು? ಆದ್ರೂ ಇವರು ಏನಾದ್ರೂ ಸಹಾಯ ಮಾಡ್ತಾರೆ ಇಲ್ಲ ಅಂತಲ್ಲ, ಆದರೆ ಅಯ್ಯೋ ನಾನಿರೋ ಪರಿಸ್ಥಿತಿ ಇವಾಗ ಏನು ಮಾಡೋಕ್ಕಾಗಲ್ಲ, ಬಿಡ್ತಿಗೆ ಹೋದ್ರು ಹೋಯ್ತ್ರೆ, ಹತ್ರ ಇರೋದು ಇದೆ ಅಂಗಡಿ, ಬಂದ್ರು ಬರ್ತಾರೆ ನೆಕ್ಸ್ಟ್ ಸರಿ, ಅದು ಯಾಕೆ ನಾನು ಹಿಂಸೆ ಮಾಡಣೆ? ಹ್ಞೂ ಸರಿ ಕಣ ಆಯಿತು.
ಹಾಲು ಹಾಕೊಂಡ್ರಲ್ಲ ಅವ್ನು ಕಳಿಸ್ಬಿಟ್ರೆ ಮತ್ತೆ ಬಾಟ್ಲಿಗೆ ಏನ್ರಲ್ಲ ಮಾಡಿಲಿ.
ಜಾವ್ ಏ ನಾನಿಲ್ವೇ, ನಾ ಹೋಯ್ತಿದ್ದೀನಿ ಪ್ಯಾಟಿಗೆ, ಹೆಂಗಿದ್ರು ಕೆಲಸ ಐತಿ ಇವತ್ತು. ಹಾಂ ಹ್ಞೂ ಲೋಡ್ ಬಂದೈತೆ, ಹೋಗ್ಬಿಟ್ಟು ಹಂಗೆ ಬತ್ತಾ ನಿಮಗೆ ಎಷ್ಟೆಷ್ಟು ಬಾಟ್ಲಿ ಬೇಕು ಹೇಳಿ ಯಾವ್ದಾಯ್ತು ಅಂತ ಅದನ್ನೇ ತಗೊಬತ್ತೀನಿ.
ಅಲ್ಕಣಜ, ಈ ಕೋಳಿಗೆ ಮತ್ತೆ ಇದು ಮ್ಯಾಕಿಗೆಲ್ಲ ಏನು ಮಾಡಿದ್ರಿ? ಏ ನಮ್ಮನೇಲಿ ಎಲ್ಲ ಕೋಳಿ ಅವೆ, ತಲೆಗೀಲೆ ಕೆಲ್ಸ್ಕೊಳ್ಳಲ್ಲ. ಅಲ್ಲಿನೇ ಶಿವಣ್ಣರು ಇದು ಮಾಮೂಲಿ ಗುಡೆ ಮಾಂಸನ ತರ್ತಾರೆ. ಅದನ್ನೇನು ಹೇಳ್ತೀನಿ. ಮತ್ತೆ ಎಲ್ಲ ನಮಗೆ ಇನ್ನೇನಪ್ಪ ದಾನ ಗೀನ ಎಲ್ಲ ಕೊಟ್ಬಿಟ್ಟತೆಗೆ ಇನ್ನೇನು ಪೂಜೆ ಗೀಜೆ ಎಲ್ಲ ಮಾಡಿಬಿಟ್ಟು ಮತ್ತೆ ಸಂಜೆ ತಾನೇ ಗಬ್ಬಿಡೋದು. ಅದೆಲ್ಲ ಮುಗಿದ ಮೇಲೆ ಅಟ್ಟಿಗೆ ತರಕದ್ದು. ಏ ಹೋಗಪ್ಪ, ಇವ್ರು ಏನೇನು ಹೇಳ್ತಾರೆ, ಅಂಗಡಿ ಇಲ್ಲ ಅದು ಅದನ್ನು ಜಾಸ್ತಿ ಮಾಡಿಕ್ಕವನೆ ಕಡಪೋ, ಎಂಟುನೂರು ರೂಪಾಯಿ ಮಾಡಿಕ್ಕವನೆ ಅವ್ನ ಬಾಯಿಗೆ ಟಾಕ ಗುಡೆ ಮಾಂಸನ ಕೆ ಜಿಗೆ ಎಲ್ಲಿಂದ ತರೋದು?
ನೀನು ಪುಣಿಕೆ ಆದ್ರೂ ಕೋಳಿ ಸಿಕ್ಕವೆ, ನಮ್ಮ ಕೋಳಿನೂ ಇಲ್ಲ. ಆ ತಕೊಂಬಂದು ಅಯ್ಯೋ ಅದು ಏನು ಚೆನ್ನಾಗಿರ್ತೈತೇನೋ, ಇವತ್ತು ತಗೊಂಡೋಗಿ ಇಡಕ್ಕದ್ದ ಅದು ಏನು ಚೆನ್ನಾಗಿರ್ತೈತಿ ಏನೋ, ಅದು ವಿಧಿ ಇಲ್ದೇ ತಗೊಂಡೋಗಿ ಇವನ ಮನೇಲಿ ಇಡ್ಬೇಕು ಇವತ್ತು ಅಷ್ಟೇ.
ನೀನೆಲ್ಲ ಮಾಡಿಯ?
ಏ ಆರೇ ಏಳು ಬಿಡು ಬದ್ದಿ. ಹಾಂ ಪುಟವನ್ಗೆ ಕೋಳಿಗೆ ಅಲ್ಲಿ ನಾವೇ ಕ್ಲೀನ್ ಮಾಡ್ಕೊಳ್ಳೋದು, ಇನ್ನೇನು ಮಾಡೋಕ್ಕದು ಅಂಗಡಿ ಇಲ್ಲ ಅಂದರೆ.
ಹಾಂ ಸರಿ ಸರಿ, ಹಂಗೆ ನೀನು ಕುಡಿಯೋದೆ ಒಂದು ಬಾಟ್ಲಿ ತಗೊಂಬಂದ್ಬಿಡು, ಕಾಸು ಕೊಡ್ತೀನಿ ಸರಿಯಾ?
ಹಾಂ ಸರಿ ಕಣಜು. ಅದೇ ನಿಮ್ಗೆ ಎಷ್ಟೆಷ್ಟು ಬೇಕು ಬಾಟ್ಲಿ ಹೇಳ್ಬಿಡಿ ತೆಗೆ.
ನನಗೆ ಒಂದು ಐದು ಬಾಟ್ಲಿ ತಗೋಬಾ. ಹಾಂ ಸಾಕಾಗಲ್ಲ, ಅದರಲ್ಲಿ ಒಂದು ಮೂರು ಬಾಟ್ಲಿಗೆ ಕುಡಿದುಬಿಟ್ಟು ಈ ನನ್ನ ಮಗ ಓನರ್ಗೆ ಬಂದು ತಿಥಿ ಮಾಡ್ಬಿಡ್ತೀನಿ.
ಏ ಅವ್ನು ಹೇಳ್ತಾನೆ ಕೇಳು. ಹಾಂ ಅವನಿಗೊಂದು ಐದು ತಗೋಬಾ, ನನಗೊಂದು ಮೂರು ಸಾಕು ತಗೋಬರಪ್ಪ. ಹಾಂ ಸರಿಯಾ? ಇವಾಗ ಒಂಚೂರು ಕಾಸು ಕೊಟ್ಟಿದ್ರೆ ಆಯ್ತಿತ್ತಪ್ಪ, ಏನು ಫುಲ್ಲು ನಾನೇ ತಗೊಂಬಂದ್ಬಿಟ್ಟು ಎಲ್ಗೋಗೋಣ, ನನ್ನ ಹತ್ರ ಏನು ಅಷ್ಟೊಂದು ದುಡ್ಡಿಲ್ಲಕ್ಕಪ್ಪ ಈಗ.
ಏ ನಾನು ಇಲ್ವಲ್ಲ, ಕೊಟ್ಟಾನ ಸುಮ್ಮನೆ ಇರ್ಲ.
ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.